ಇಲ್ಲಪ್ಪ, ನಿಮ್ಮನ್ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ಶ್ರುತಿ ಸಂತೋಷನ್ ಮದ್ವೆ ನೋಡ್ಬೇಕು ಅಂತ ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ. ಆದ್ರೆ ಆ ದೇವ್ರು ಅದನ್ನೆಲ್ಲ ನೆರವೇರಿಸೋ ಹಾಗೆ ಕಾಣ್ತಾ ಇಲ್ಲ. ನೋಡಿ, ನನ್ನ ಮಗನ ಚೆನ್ನಾಗಿ ನೋಡ್ಕೊಳ್ಳಿ.
ಇಲ್ಲಿ ಬಾ, ಇಲ್ಲಿ ನೋಡಿ,
ಇವನೇ ನನ್ಗೆ.
ಕ್ಯಾಮ್ರಾ ಹಿಡ್ಕೊ ಹಿಡ್ಕೊ, ಬರ್ತಾ ಇದೀನಿ. ಕಟ್ಟಾಯ್ತೈತೆ ವೆರಿ ಸಾರಿ.
ಮಣ್ಣಿನಿಂದಲೇ ಬಂದ ಜೀವವು ಮಣ್ಣು ತಾನೇ ಸೇರಿತು. ಮಣ್ಣಿನಿಂದ ಬಂದ ಜೀವವು ಮಣ್ಣು ತಾನೇ ಸೇರಿತು. ತೈಲ ಮುಗಿದು ಜ್ಯೋತಿ ನಂದಿ ದೇವ ಪಾದವ ಸೇರಿತು.
ರೆಕಾರ್ಡಿಂಗ್ ಕಟ್ ಮಾಡು, ರೆಕಾರ್ಡಿಂಗ್ ಐರಿಸ್ ಮಾಡು, ಐರಿಸ್.
ತಾಯಿ ಧನಲಕ್ಷ್ಮಿ, ನೀನ್ ಯಾವಾಗ್ಲೂ ನನ್ನ ಮನೇಲಿ ನಾಟಕ ಆಡ್ತಾ ಇರ್ಬೇಕನವ. ಈ ಕರ್ನಾಟಕದಲ್ಲಿರೋ ದುಡ್ಡೆಲ್ಲ ನೀನು ನನ್ನ ಮನೆಗೆ ಬರೋ ಮಾಡ್ಬಿಟ್ರೆ ಇಲ್ಲಿ ಕೂತವ್ರಲ್ಲ ಅವ್ರ ಜೋಬಲ್ಲಿರೋ ದುಡ್ಡುವೆ ನನ್ನ ಮನೆಗೆ ಬರೋ ಮಾಡ್ಬಿಟ್ರೆ ನೀನು ನಿನ್ನ ಯಾವಾಗ್ಲೂ ನನ್ ಕಡೆ ಎಚ್ಚೆ ಕರ್ಪೂರವ. ಈ ಬೆಡ್ರೂಮ್ ಅಲ್ಲಿ ಯಾರು ಇಲ್ಲ, ವಾಡೆಯಲ್ಲಿ ಯಾರು ಇಲ್ಲ ಕರ್ರಿ. ನನ್ ಮಗ ಎರಡನೇ ಮಗ ತಿರುಪತಿ ಅದು ಹೋದ ಅಂದ್ರೆ ನನ್ ಮಗ ತಿಪ್ಪೋದ ಅನ್ನಂಗೆ ಹೊತ್ತು ಮುಟ್ಟಿ ಗಣೇಶ ಗುಡಿ ಮ್ಯಾಗ ಬಂದದ. ಇನ್ನು ಮನೆ ಅಂದ್ರೆ ನನ್ನ ಮನೆಯ ಗುಡಿಸಿ ಗುಣ ಬರಕರ್ರಿ. ನಾವು ತಿರುಪತಿ ತಿರುಪತಿ.
ನನ್ ಮಂದಿ ಯಾಕೆ ಒಂದೊಂಚೂರು ಒಂದೊಂಚೂರು ಇಟ್ಕೆ ಬೇಕಾಗ ಅಂತೀನಿ. ಇಂಥ ಮಗ ಹುಟ್ಟಿರುತ್ತಲ್ಲ ಅಲ್ಲಿ ನೋಡ್ರಿ, ಮೂರಾಳದ ಬರೋದ ನೆತ್ತಿಗೆ ಇದು ಸೂರ್ಯ ಇನ್ನು ಮನೆಗೆ ನೋಡ್ರಿ. ನಿಮ್ ಸರಿಯಾಗಿ ಮಾಡ್ತಿದ್ದಾರೆ, ಮಾಡೇ ಮಾಡ್ತೀನಿ.
ತಗೋಣ.
ಏನ ಏಯ್ ಎಲ್ಲ ಹಂಗೆ ಕಕ್ಕಿಸ್ಕೊಂಡ್ರೆ ಮ್ಯಾಗಿಂದ ಕೆಳಕ್ಕೆ, ಕೆಳಗಿಂದ ಮ್ಯಾಕೆ ಬರ್ತಾ ಇದೆ. ನನ್ನ ಮಕ್ಕಳಲ್ಲಿ ಕೋತಿ ಕುಣಿತಾರಲ್ಲ.
ತೆಗ್ದಣ.
ಅಪ್ಪ, ನಿನ್ ಮಕ್ಕಳು ಯಾವ್ದಾರ ಒಂದ್ ಲಕ್ಷಣ ಇದಪ್ಪ. ನಾವು ಕೋತಿ ಕುಂತ್ರೆ ಊರಾಗ ಜನ ನೋಡ್ಬೋದು, ಇಂಥ ಏನು ಕುಣಿತಾವಲ್ಲಪ್ಪ.
ಹಂಗಾದ್ರೆ ಏನಾಯ್ತು ಈಗ ಅನ್ನೋದು?
ಅಷ್ಟ್ ಬೇಗ ಬಾಯಿ ಬಿಟ್ಟು ಹೇಳಿಲ್ಲ. ಇವತ್ ಯಾವ್ದೋ ಒಂದ್ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು ಅಂತಿದ್ದೆ, ಒಂದ್ ಒಳ್ಳೆ ಹುಡುಗಿ ಬಂದಂದು ಅವ್ರ ಜೊತೆ ಹೋಗಿ ಇನ್ನೇನು ಇನ್ನೇನು
ಏಯ್, ಹಾಗೆ ನಿನ್ ಕಡೆ
ಅಷ್ಟ ಬಂದು ಎದ್ದೇಳ್ಬಿಟ್ಟಲ್ಲಪ್ಪ.
ಹಂಗಾದ್ರೆ ಏನಾಯ್ತು ಅತ್ತೆದು?
ಇವತ್ ಯಾವ್ದೋ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು ಅಂತಿದ್ದೆ, ಹೋಗಿಲ್ಲ.
ಯಾಕ ಹಂಗಾರೆ ಏನಾಯ್ತು?
ಎದ್ದ ತಕ್ಷಣ ನಿನ್ ಮಕ ನೋಡಿದ್ನಲ್ಲ, ಅದೇ ಇವತ್ ಕೆಲ್ಸ ಆದಂಗೆ.
ಅಯ್ಯೋ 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 ನನ್ನ ಮಗನೇ,
ಇದೊಂದ್ ಮಾತ್ರ ಸತ್ಯ ಕಣಪ್ಪ.
ಯಾವಂದ
ಅದೇ ಕಣಪ್ಪ, ಈಗ ಅಂದಲ್ಲ ಅಯೋಗ್ಯ ನನ್ ಮಗ ಅಂತ.
ಹಂಗಂದ್ರ
ಅಲ್ಲ ಕಣಪ್ಪ, ನಾನು ಅಯೋಗ್ಯ ನನ್ ಮಗ, ನಮ್ಮಪ್ಪ ನೀನು, ನೀನೇನಾಗಬೇಕಪ್ಪ?
ಹೌದಲ್ವ? ನಾನು ನಿನ್ನ ಅಯೋಗ್ಯ ಅಂತಂದೆ, ಅಲ್ಲಿ ನಾನು ನಿಮ್ಮಪ್ಪ, ಅಲ್ಲಿ ನಾನೇ ಅಯ್ಯೋ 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 ಕಾಪಾಡಿ ನನ್ನ. ಅದೇ ನಮ್ಮ ಹೊಟ್ಟೆಲಿ ಆನೆ ಹೊಟ್ಟೆಲಿ ಸೂಲಕ್ಕಿ ಊಟ ಉಟ್ಬಿಟ್ಲ ನೀನು.
ಅಪ್ಪ, ನೀನ್ ಹೊಟ್ಟೆ ಹುಟ್ಟಿದ್ರೆ ನಾನ್ ಸೂಲಂಗಿನೇ ಆಗಿಲ್ಲ. ಏನೋ ನಮ್ಮಮ್ಮ ಪುಣ್ಯ ಮಾಡಿದಕ್ಕೆ ಸಿಂಹದಂತ ಮರಿ ಉಳ್ಸವಳ.
ಹಿಂಗಾದ್ರೆ ಈ ಮಾರ್ಸಾಡಿ ಒಳಗೆ ಅದ್ ಹೆಂಗ್ಲಾ ಇಟ್ಟ ಉಡ್ಸ್ಕೊಂಡ್ಯ ನೀನು? ನಿನಗೆ ಬದುಕು ಮಾರ್ಗನೇ ಗೊತ್ತಿಲ್ವಲ್ಲ. ನೀನ್ ಹಿಂಗೆ ಆಟಾರು ಉದ್ದಾಗಿರೋದು ಜಂಬ ನಿನ್ ಕೈ ಕೊಟ್ಟೆ, ಉಂಡುಂಡಿಯಾಗಿರುದ ಹಿಂಗ್ ಮೂರು ಹಿಂಗ್ ಮೂರು ಹಿಂಗ್ ಮೂರು 9 ನಾಮವ ಎಕ್ಕಿ ನಿನ್ ಕೈ ಕೊಟ್ಟಿಲ್ಲ. ನನ್ನ ಹೆಸರು ಸಾಹುಕಾರ್ ಬಡ್ಡಿ ಬಸಪ್ಪನೆಲ್ಲ ಕರೆಯಲೇ.
ಅಲ್ಲ ಕಣಪ್ಪ, ನಂಗೆ ಚಂಪ್ ಕೊಡ್ತೀನಿ ಅಂತೀಯಲ್ಲ, ಎಂತ ಕಾಲಪ್ಪ? ನೀನ್ ಇಲ್ಲೇ ಕುತ್ಕೊಂಡು ನಿನ್ ಮಗ ಡೆಲ್ಲಿಲ್ ಅವನೇ, ಅಲ್ಲಿಗೆ ಅವಿನಾಶನ್ ಫೋನ್ ಹಾಕ್ತೀಯ ಅಂತ ನೀನ್ ನಂಗೆ ಚಂಪ್ ಕೊಟ್ಟಿಯಪ್ಪ. ಮುಂದಕ್ಕೆ ನೋಡುಮ, ನಾನು ಹೇಗ್ ಕೊಟ್ಟನೋ ನೀನ್ ಹೇಗ್ ಕೊಟ್ಟನೋ ಅನ್ನೋದು ನೋಡುಮ.
ನಿಂತ್ಕಳ ಇಲ್ಲಿ.
ಅಪ್ಪ, ನಾನಿದ್ರೆ ಮನಾಳ್ ಕೆಲ್ಸ ಆಗುದಿಲ್ಲ, ನಾನು ಬರ್ತೀನಿ.
ನಿಂತ್ಕಳ. ಸಿಂಗಾಪುರದಿಂದ ನನ್ನ ಮಗ ಫೋನ್ ಮಾಡಿದ, ಬೆಂಗಳೂರು ಏರ್ಪೋರ್ಟ್ ಹೋಗ್ಬೇಕು, ಕಾರ್ ತಗೊಂಡು ಬಾರ, ನಂಗೆ ಓಡಿಸ್ ಬರೋದಿಲ್ಲ. ಥೂ ತರೀಕೆ.
ಆ ಎಡವಣಿಗಳಿಗೆ ಅವನು ಬೇರೆ ಸರಿಯಾಗಿ ಬರಲ್ಲ ಡೈರಿಂಗು. ಆ ನವೀನ ಎಂಬಿ ಮಗ ನವೀನ, ಇಲ್ಲ ಸಂಗಣ್ಣ ಕೇಶ ಮಗ ಸಂತೋಷ, ಇವ್ರಿಬ್ರನ್ನ ಹಿಡಿಬೇಕು. ಯಾಕೆಂದ್ರೆ ಟ್ರಾಫಿಕ್ ಜಾಮ್ ಆಗಿದ್ರು ಹತ್ತಿಸ್ಕೊಂಡೈತಾರ ಅವರು.
ಕಾರ್ಯ ನಿನ್ನ ಜೀವನದಲ್ಲೇ ಮಹತ್ತರವಾದದಪ್ಪ. ಯಾಕೆಂದ್ರೆ ನಿನ್ನ ತಾಯಿ ಸಾಯುವಾಗ ನಾ ಕೊಟ್ಟ ಮಾತಿನಂತೆ ನಿನ್ನನ್ನು ದೊಡ್ಡ ವಿದ್ಯಾವಂತ ಮಾಡಲು ಬೇರೆ ಊರಿಗೆ ಕಳಿಸ್ತಾ ಇದ್ದೀನಿ. ನೀನು ನಮ್ಮೆಲ್ಲರ ನನ್ನ ದೀಪವಾಗಿ ಪ್ರಜ್ವಲಿಸುವ ಆಶಾ ಕಿರಣವಾಗಿ ಮತ್ತೆ ಬಾರೋ, ಇದೇ ನನ್ನ ಆಸೆ ಕಣ.
ಮಾವ, ಯಾವ ಜನ್ಮದ ಋಣನೋ ಏನೋ, ನಾನಿಂದು ಭಾರಿ ಪುಣ್ಯವಂತ ಅನ್ಸ್ಕೊಂಡಿದ್ದೇನೆ. ಇಲ್ಲವರೇ ತಂದೆ ತಾಯಿಗಳನ್ನ ಕಳ್ಕೊಂಡು ಬೀದಿ ಬೀದಿಯಲ್ಲಿ ತಬ್ಲಿಯಾಗಿ ಅಲಿಬೇಕಾಯ್ತು. ಆದ್ರೆ ನೀವು ಸೊಗಸನ್ನ ಓದಿಸ್ತೇನೆ, ನನ್ನನ್ನು ಓದು ಕಳಿಸ್ತಾ ಇರೋ ನಿಮ್ಮೆಲ್ಲರ ಆಸೆಗೆ ಯಾವತ್ತು ಮಸಿ ಬೆಳೆ ಕೆಲಸ ಮಾಡಲ್ಲ ಮಾವ.
ಸಂತೋಷ, ಈ ಅಕ್ಕ ಭಾವ ಜೀವಂತವಾಗಿರುವಾಗ ನೀನ್ ಯಾಕೋ ತಪ್ಪಲೆ ಆಗ್ತೀಯ? ನೋಡು, ನಿನ್ನ ಅಕ್ಕನಾಗಿ ನಾನು ನಿನ್ನನ್ನು ಒಂದ್ ಮಾತು ಕೇಳ್ತೀನಿ, ಖಂಡಿತವಾಗಿ ನಡ್ಸ್ಕೊಡ್ತೀಯ ತಾನೆ?
ನೀ ಹೇಳೋದಲ್ಲ ನಾನು ಒಳ್ಳೇದ್ಕೆ ಅಂತ ಗೊತ್ತಕ್ಕ. ನೀನ್ ಒಂದ್ ಮಾತಲ್ಲ ನೂರ್ ಮಾತು ಹೇಳಕ್ಕ, ನಾನ್ ನಡ್ಸ್ಕೊಡ್ತೀನಕ್ಕ.
ನೋಡು ಸಂತೋಷ, ನನ್ನ ತವರಿನ ವಂಶದ ಕುಡಿಯಾಗಿರೋ ನಿನ್ನನ್ನ ನಾವೆಲ್ಲರೂ ಬೆಟ್ಟದಷ್ಟು ಆಸೆ ಹೊತ್ತು ಬಹುದೂರದ ಊರಿಗೆ ಕಳಿಸ್ತಾ ಇದ್ದೀವಪ್ಪ. ನಮ್ಮೆಲ್ಲರ ಆಸೆಯನ್ನ ಉಳಿಸೋದು ಅಳಿಸೋದು ಎರಡು ನಿನ್ ಕೈಯಲ್ಲೇ ಇದೆ.
ಅಮ್ಮ, ಏನಮ್ಮ ನೀನು ಮಾವ ಒಳ್ಳೆ ಕೆಲ್ಸಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಹೀಗೆಲ್ಲ ಮಾತಾಡ್ತಿಲ್ಲ.
ಏನ್ ಶ್ರುತಿ ಮೇಡಮ್ನವರು ಅವಾಗ್ಲೇ ಮಾವನ್ ಪರ ವಾದ ಮಾಡ್ತಾ ಇದ್ದೀರಾ, ಏನ್ ಸಮಾಚಾರ?
ನೀ ಹೋಗಮ್ಮ ನೀನು.
ಎಷ್ಟೇ ಆಗ್ಲಿ ಅವಳು ಅವನ ಮದುವೆ ಆಗ್ಲಲ್ವೇನೋ, ಅದಕ್ಕೋಸ್ಕರ ಅವನ ಕಡೆ ವಾದ.
ಹೋಗಪ್ಪ ನೀನು, ಏನೇ ನೀನು.
ಮಾವ, ಈಗ ಟೈಮ್ ಆಯ್ತಾ ಇದೆ ಮಾವ, ನಾನು ಹೊರ್ತೀನಿ ಮಾವ. ಅಕ್ಕ, ನಾನು ಹೊರ್ತೀನಿ.
ಸಂತೋಷ್, ಕೊಡು ಬ್ಯಾಗ್ನ, ಬಸ್ ಹತ್ತಿಸಿ ಬರ್ತೀನಿ, ಬಾರೋ.
ಬೇಡ ಮಾವ, ನನ್ನ ಪುಟಾಣಿ ರಾಣಿನ ಮತ್ತೆ ಬಿಟ್ಟಿದೆ ಕಣ. ನೀವು ಹೋಗ್ಬೇಕಾರ ಬರ್ಬೇಕಾರ ನಿನ್ಗೆ ಬಟ್ಟೆ ಚಾಕ್ಲೇಟ್ ಎಲ್ಲ ತರ್ತೀನಿ ಕಣ.
ಪರವಾಗಿಲ್ಲ ಕೊಡಯ್ಯ, ಬಸ್ ಹತ್ತಿಸಿ ಬರ್ತೀನಿ.
ಅಪ್ಪ ನೀವಿಲ್ಲೇ ಇರಿ, ಮಾವನ ನಾನ್ ಕರ್ಕೊಂಡು ಹೋಗಿ ಬಸ್ ಬರ್ತೀನಿ. ಪತ್ರಿಕೆಲ್ಲ ಹೋದ್ಮೇಲೆ ನಮ್ಮನ್ನ ಮರಿಬೇಡಿ ಮಾವ.
ಎಂತ ಮಾತು ಅಂತ ಆಡ್ತೀಯ ಸತೀಶ? ಹಬ್ಬುವ ಬಳ್ಳಿಗೆ ನೀರೆರೆದು ಗೊಬ್ಬರ ಹಾಕಿ ಬೆಳೆಸುವ ಭೂಮಿಯಲ್ಲಿ ಮಾತ್ರ ಆ ಬಳ್ಳಿ ಅದು ಎಷ್ಟು ದಿನ ಬದುಕಬಲ್ಲದು. ಅಂತೆಯೇ ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನು ಓದಿಸ್ತೇನೆ, ನನ್ನದು ಓದ ಕಳಿಸ್ತಾ ಇರೋ ನಿಮ್ಮೆಲ್ಲರೂ ಮಾತ್ರ ನನಗೂ ಒಳ್ಳೇದಾಗುತ್ತೇನ್ರ?
ಸರಿಯಪ್ಪ, ನಾನೇನ್ ಬರ್ತೀನಪ್ಪ, ಮಾವನ ಬಸ್ ಬರ್ತೀನಿ.
ಸರಿ ಕಣ, ಹೋಗಿ ಬನ್ನಿ.
ಸರಿ ಅಕ್ಕ, ಬರ್ತೀನಿ, ನಾಳೆ ಬರ್ತೀನಿ.
ಶಾರದಾ, ಲೇ ಶಾರದಾ, ಏನೇ ತಮ್ಮನ್ ಕಂಡ್ರೆ ಅದೆಷ್ಟು ಪ್ರೀತಿಯೇ, ಅವ್ರ ಆಲೆ ಓದು ಕಣೆ.
ಗೊತ್ತ್ರಿ. ಏನಂದ್ರೆ ನನ್ನ ತಮ್ಮನಿಗೋಸ್ಕರ ನೀವು ಮಾಡಿರೋ ತ್ಯಾಗಕ್ಕೆ ಏನ್ ಕೊಟ್ರು ಕಡಿಮೆ.
ಹಾಗಾದ್ರೆ ಏನ್ ಕೇಳಿದ್ರು ಕೊಡ್ತೀಯಾ?
ಕೇಳಿ, ಖಂಡಿತ.
ಅಲ್ಲ ಕಣೆ ನನ್ ಚಿನ್ನ, ನಾವು ಮದುವೆ ಹೆಸರಲ್ಲಿ ಹಾಡಿದ್ವಲ್ಲ ಪ್ರೇಮದ ಗೀತೆ, ಹಾಡೆ ಮತ್ತೆ ನೋಡೋಣ.
ನಿಮಗೇನ್ರಿ ಬಂತು ಅಳಿಯ ಸೊಸೆ ಬರೋ ವಯಸ್ಸಲ್ಲಿ?
ಅಯ್ಯೋ, ಅಳಿಯ ಸೊಸೆ ಬಂದ್ರೆ ಅತ್ತೆನ ಮಾವ ಪ್ರೀತಿ ಮಾಡಬಾರ್ದು ಅಂತಿದೆಯಲ್ಲೇ. ಪ್ರೀತಿ ಮಾಡಕ್ ಬೇಕಾಗಿರೋದು ವಯಸ್ಸಲ್ಲ ಕಣೆ, ಪ್ರೇಮದ ಅನುರಾಗದ ಗೀತೆ ಕಣೆ.
ಅಲ್ಲ, ಈ ವಯಸ್ಸಲ್ಲಿ ಆ ಅನುರಾಗದ ಗೀತೆ ಏನ್ ಚೆನ್ನಾಗಿರುತ್ತೆ ಹೇಳಿ ನೋಡಿ. ಒಂದ್ ಕೆಲಸ ಮಾಡಿ, ನೀವು ನಿಮ್ಮ ಅನುರಾಗದ ಗೀತೆ ಹಾಡಿ, ನಾನ್ ಕೇಳಿಸ್ಕೊತೀನಿ.
ಅಲ್ವೇ? ಆವಾಗ ಏನಂದೆ, ನೀವೇನ್ ಕೇಳಿದ್ರು ಕೊಡ್ತೀನಿ.
ಅಂದೆ ಹಾಡ್ತಾನೆ.
ಹಾಡೆ ಮತ್ತೆ ಹಾಡ್ಬೇಕಪ್ಪ, ಹಾಡ್ತೀನಿ ಹಾಡೆ.
ಕುಣಿಬೇಕು ಅಂದ್ರೆ ಹಾಡ್ಬೇಕಷ್ಟೇ, ಕುಣಿಬಾರ್ದು.
ಏ ಹಾಡ ಇರ್ಲಿ ಪರವಾಗಿಲ್ಲ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ.